ಎಲ್ಲ ಶುಂಠಿ ರೈತ ಬಾಂಧವರಿಗೆ ನಮಸ್ತೆ. ಇಲ್ಲಿ ಒಂದು ಶುಂಠಿ ತೋಟಕ್ಕೆ ಬಂದಿದ್ದೀವಿ. ಈ ಸರವಣ ಅಂತೇಳಿ ಕೃಷಿಕರು, ಐನೂರಿಂದ ಆಡ್ಗಡಿ ಅಂತೇಳಿ ಅಲ್ಲ ಸರ್, ಆಡ್ಗಡಿ ಅಂತೇಳಿ.
ಆಡ್ಗಡೆ ಗ್ರಾಮ ಸರ್.
ಇಲ್ಲಿ ಶುಂಠಿ ತೋಟದಲ್ಲಿ ನಾವು ಈಗ 3 ತಿಂಗಳಿಂದನೇ ನಿಮಗೆ ಎಲೆ ಚುಕ್ಕೆ ಕಾಣಿಸ್ತಿದೆ ಅಲ್ಲ, 3 ತಿಂಗಳಿಂದನೇ ಇವರಿಗೆ ಎಲೆ ಚುಕ್ಕೆ ಕಾಣಿಸಿದೆ.
ಕಾಣಿಸ್ತಾ ಇದೆ ಸರ್.
ಬಟ್ ಮುಂಚೆಯಿಂದನೂ ಭಾಳ ಶುಂಠಿ ಚೆನ್ನಾಗೇ ಬಂದಿದೆ, ನೋಡ್ಬೋದು ನೀವು. ಈ ಕಡೆ ಒಂದು ಸ್ವಲ್ಪ ತೋರಿಸಿ. ಸೊ ಈ ಭಾಗದಲ್ಲಿ ಆರ್ಗನಿಸಮ್ಸು ಈಗ ಸ್ವಲ್ಪ ಎಲೆ ಚುಕ್ಕೆ ರೋಗ, ನಿಮಗೆ ಎಲೆ ಚುಕ್ಕೆಯಲ್ಲಿ 3 ಥರದಾದಂಥ ಎಲೆ ಚುಕ್ಕೆ ಇದೆ. ನಿಮಗೆ ಒಂದು ಫಿಲ್ಲಾಸ್ಟಿಕ್ಟಾ, ಇನ್ನೊಂದು ಕೊಲಟ್ರಾಟೋಕಮ್, ಇನ್ನೊಂದು ಇದೇನು ನಿಮ್ಗೆ ಹೊಸ್ದಾಗಿ ಬಂದಿದೆ ಅಂತ ಎಲ್ಲ ರೈತ ಬಂದವ್ರಿಗೆ ಏನು ಅವ್ರಿಗೆ ಏನು ಆಘಾತ ತಂದಿದೆ, ಅದು ಪೆರಿಕ್ಯುಲರಿಯಾ ಅಂತೇಳಿ. ಸೊ ಈಗ ನಿಮ್ಗೆ ಇದರಲ್ಲಿ ನನಗೆ 3 ಥರದ್ದು ಆರ್ಗನಿಸಮ್ಸು ಹೀಗೆ ಡೈರೆಕ್ಟಾಗಿ ಕಾಣ್ತಾ ಇದೆ. ಒಂದು ಇಲ್ಲಿ ತೋರಿಸು, ಇದು ಆ್ಯಕ್ಚುಲಿ ಇದು ಕೊಲಟ್ರಾಟೋಕಮ್ ಇದು. ಸೊ ಈಗ ನಿಮಗೆ ಮಧ್ಯದಲ್ಲಿ ನಿಮಗೇನು ಸುಟ್ಟಂಗಾಗಿದೆ, ಆ ಸುತ್ತದಲ್ಲಿ ಹಳದಿ ಭಾಗ ಇದ್ದರೆ ಇದು ನಿಮಗೆ ಕೊಲಟ್ರಾಟೋಕಮ್ ಅಂತೇಳಿ. ಸೊ ಆ ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ ಇದು. ಸೊ ಇನ್ನೊಂದು ಫಿಲ್ಲಾಸ್ಟಿಕ್ಟಾ ಅಂತೇಳಿ, ಚುಕ್ಕೆ ಚುಕ್ಕೆ, ಮತ್ತೆ ಈ ಪೆರಿಕ್ಯುಲರಿಯಾ, ಫಿಲ್ಲಾಸ್ಟಿಕ್ಟಾಗೂ ಮತ್ತೆ ಪೆರಿಕ್ಯುಲರಿಗೂ ತುಂಬ ಡಿಫ್ರೆನ್ಸ್ ಏನಿಲ್ಲ. ಸೊ ಈ ನೋಡಿ ವೈಟ್ ವೈಟ್ ತೂತಾಗಿ ಬಿದ್ದಂಗೆ ಕಾಣಿಸ್ತದೆ ನಿಮಗೆ. ಇದು ಪೆರಿಕ್ಯುಲೇರಿಯಾ ಅಂತೇಳಿ ನಿಮಗೇನು ಈಗ ಅದು ಮುಂಚೆ ಭತ್ತಕ್ಕೆ ಬರ್ತಕ್ಕಂಥ ಡಿಸೀಸು, ಈಗ ಶುಂಠಿಲೂ ತುಂಬ ದೊಡ್ಡ ಏನು ಡ್ಯಾಮೇಜ್ ಮಾಡ್ತಾ ಇದೆ. ಸೊ ಇದು ನಾವು ಇಲ್ಲಿ ವಿಡಿಯೋ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಇವು ಈ ಫಾರ್ಮರ್ ಹತ್ರ ನಾವೇನು ಪ್ಲಾಟ್ ಅಬ್ಸರ್ವೇಷನ್ ಮಾಡ್ತಾ ಇದ್ವಿ ಮುಂಚೆಯಿಂದನೂ. ಸೊ ಈ ಭಾಗದಲ್ಲಿ ಭಾಳ ಕಡಿಮೆ ಇದ್ದಿದ್ದು ಎಲೆ ಚುಕ್ಕೆ ರೋಗ, ಈ ಭಾಗದಲ್ಲಿ ಅಷ್ಟೇ ಎಲೆ ಚುಕ್ಕೆ ಸ್ವಲ್ಪ ಇತ್ತು. ಈಗ ಮಳೆ ಕಂಟಿನ್ಯೂ ಆಗಿ ಹಿಡ್ಕೊಂಡಿರೋದ್ರಿಂದ ಎಲ್ಲ ಕಡೆ ಸ್ಪ್ರೆಡ್ ಆಗ್ಲಿಕ್ಕೆ ಆಸ್ಪದ ಆಗಿದೆ. ನಾನು ಇವರಿಗೆ ಮೊದಲೇ ತಿಳಿಸಿದ್ದೆ, ಈ ಭಾಗದಲ್ಲಿ ರೋಗ ಅವರು ಸರ್ ಫಸ್ಟ್ ಬಂದಿದ್ದು ಇಲ್ಲೇ ಅಂತ ಹೇಳಿದಾಗ, ಈ ಭಾಗದಲ್ಲಿ ಬಂದಿದೆ ಅಂದ್ರೆ ಈ ಭಾಗಕ್ಕೆ ಒಂದು ಬಟ್ಟೆನೋ ಅಥವಾ ಶೇಡ್ ನಟ್ಟೋ ಕಟ್ಬಿಡಿ, ಸ್ವಲ್ಪ ಈ ಗಾಳಿ ಮುಖವಾಗಿ ಬರ್ತಕ್ಕಂಥ ಶಿಲೀಂಧ್ರ ಇದು, ಗಾಳಿಲೇ ಸ್ಪ್ರೆಡ್ ಆಗ್ತಕ್ಕಂಥ ಶಿಲೀಂಧ್ರ, ಇದನ್ನ ಕಂಟ್ರೋಲ್ ಮಾಡ್ಬೋದಾಗಿತ್ತು. ಸ್ವಲ್ಪ ಮಟ್ಟಿಗಾದ್ರೂ ನೀವು ಇದನ್ನ ಶಟ್ ಡೌನ್ ಮಾಡ್ಬೋದಾಗಿತ್ತು. ನೀವು ಎಲ್ಲ ರೈತ ಬಂದರು ಇದೊಂದು ಗಮನ ಇಡಬೇಕು. ಎಲೆ ಚುಕ್ಕೆ ಬಂದಂತ ಭಾಗನ ಸ್ವಲ್ಪ ಆದಷ್ಟು ನೀವು ಶೇಡ್ ನಟ್ ಹಾಕೋ ಮೂಲಕ, ಯಾಕೆಂದ್ರೆ ಈಗ ನೋಡಿ ಇದು ಎತ್ತರದಲ್ಲಿದೆ, ಸೊ ಈ ಭಾಗ ತೆಗ್ಗಲ್ಲಿದೆ, ಸೊ ಇಲ್ಲಿಂದ ಗಾಳಿ ಮುಖವಾಗಿ ಬೇಗ ಸ್ಪ್ರೆಡ್ ಆಗ್ಲಿಕ್ಕೆ ಆಸ್ಪದ ಆಗುತ್ತೆ. ದಯವಿಟ್ಟು ಎಲ್ಲಿ ಎಲೆ ಚುಕ್ಕೆ ಜಾಸ್ತಿ ಇರ್ತದೋ ಆ ಭಾಗದಲ್ಲಿ ಶೇಡ್ ನಟ್ಟ ಕಟ್ಟೋದ್ರಿಂದ ಸ್ವಲ್ಪ ಹತೋಟಿನ ನೀವು ಮಾಡ್ಬೋದು. ಜೊತೆಗೆ ಈ ಏನು ರೋಗ ಬಂದಿರ್ತದೆ ಆ ಭಾಗದಲ್ಲಿ ಸೊ ಆದಷ್ಟು ತೇವಾಂಶ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು, ಸ್ವಲ್ಪ ಪೋಷಕಾಂಶಗಳನ್ನ ಕೊಡೋದ್ರಲ್ಲಿ ಸ್ವಲ್ಪ ಡಿಲೇ ಮಾಡಿ, ಎಲ್ಲಿ ಹೊಳವಾಗ್ತದೆ ಮಡಿ ಆರ್ಕೆ ಬಂದಾದ್ಮೇಲೆ ಪೋಷಕಾಂಶಗಳನ್ನ ಕೊಡೋದು ಮಾಡಿ. ಹಂಗಂತ ಹೇಳಿ ಕೊಡದೇ ಇದ್ರೂ ತಪ್ಪಾಗ್ತದೆ. ನ್ಯೂಟ್ರಿಯೆಂಟ್ಸ್ ಗಿಡದಲ್ಲಿಲ್ಲ ಅಂತ ಹೇಳಿದ್ರೆ ಗಿಡಕ್ಕೆ ರೆಸಿಸ್ಟೆನ್ಸ್ ಸಿಗೋದಿಲ್ಲ. ಸೊ ಯಾವಾಗ ಪೋಷಕಾಂಶಗಳು ಗಿಡದಲ್ಲಿರೋದಿಲ್ಲ ಭಾಳ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಎಷ್ಟು ಭಾಗ ಡ್ಯಾಮೇಜ್ ಆಗಿದೆ ಅಂದರೆ ಇದು ಎಷ್ಟು ಕ್ವಿಂಟಲ್ ಶುಂಠಿ ಇದು?
ಇದೊಂದು 3-4 ಕ್ವಿಂಟಲ್ ಬರ್ಬೋದು ಸರ್.
3-4 ಕ್ವಿಂಟಲ್ ಜಾಗದಷ್ಟು ಭಾಳ ಜಾಸ್ತಿ ಆಗಿದೆ. ಸೊ ಇದಕ್ಕೂ ಪರ್ಟಿಕ್ಯುಲರ್ ಆಗಿ ನೀವು ಇಲ್ಲಿಗೊಂದು ಶೇಡ್ ನೆಟ್ ಕೊಟ್ಕೊಂಡು ಸೊ ಇದಕ್ಕೆ ಬರೀ ಸ್ಪ್ರೇ ತಗೊಳ್ಳಿ, ಏನು ಗೊಬ್ಬರ ಏನು ಕೊಡೋಕೆ ಹೋಗ್ಬೇಡಿ.
ಸರಿ ಸರ್.
ಸೊ ಅದಷ್ಟೇ ಮಾಡ್ಕೊಳ್ಳಿ. ಸೊ ಮೇಲೆ ಮೇಲೆ ಸ್ಪ್ರೇ ತೊಗೊಳ್ಳೋದು ಅಷ್ಟೇ ರೆಮಿಡಿ ಬಿಟ್ಟರೆ ಈಗ ಮಳೆ ಇರೋದ್ರಿಂದ ಸ್ವಲ್ಪ ಯಾವಾಗ ಒಳವಾಗ್ತದೆ ಆವಾಗ ನೀವೊಂದು 8-10 ದಿನಕ್ಕೆ ಒಂದು ಸಾರಿ ಕಡಿಮೆ ರೇಟಿಂದಾಗಲಿ ಯಾವುದಾದ್ರೂ ಒಂದು ಶಿಲೀಂಧ್ರನಾಶಕಗಳನ್ನ ಫಂಗಿಸೈಡ್ನ ನೀವು ಮೇಲೆ ಮೇಲೆ ಸ್ಪ್ರೇ ತೊಗೊಳ್ಳೋದ್ರಿಂದ ಶುಂಠಿಲಿ ಸ್ವಲ್ಪ ಮಟ್ಟಿಗೆ ನೀವು ಆರ್ಗನಿಸಮ್ಸ್ನ ನಿಲ್ಲಿಸ್ಬೋದು. ಇದರಲ್ಲಿ ನಿಮಗೆ ಸುಮಾರು ಮಾಲಿಕ್ಯೂಲ್ ಬರ್ತದೆ, ಡಿಯೋ ಕೇರ್ ಅಂತ ಬರ್ತದೆ, ಅಜಸ್ಟ್ರಬೆನ್ನು ಟೊಬುಕೊನೋಸಲ್ ಅನ್ನೋ ಫಂಗಿಸೈಡಿಂದ ನೀವು ಇನ್ನೊಂದು ಪ್ರೊಪಿಕೊನೋಸಲ್ ಅಂತ ಬರ್ತದೆ. ಸೊ ಇನ್ನೊಂದು ನಿಮಗೆ ಟೊಬುಕೊನೋಸಲ್ ಬರುತ್ತೆ, ಮತ್ತು ನಿಮಗೆ ಕ್ಯಾಪ್ಟಾನ್ ಪ್ಲಸ್ ಎಕ್ಸಕೊನೋಸಲ್ ಬರ್ತದೆ, ಮತ್ತು ನಿಮಗೆ ಜಿನೆಬ್ ಬರುತ್ತೆ. ಸೊ ಇವೆಲ್ಲ ಶಿಲೀಂಧ್ರನಾಶಕಗಳನ್ನು ಸೊ ಒನ್ ಬೈ ಒನ್ ಆಗಿ ಸ್ಪ್ರೇ ತೊಗೊಂಡಿದ್ದೆ ಆದರೆ ಸ್ವಲ್ಪ ಹತೋಟಿ ಮಾಡ್ಬೋದು. ಫಸ್ಟೇ ನೀವು ಹೈ ಮಾಲಿಕ್ಯೂಲ್ ಇರೋದನ್ನ ಸ್ಪ್ರೇ ತೊಗೊಂಡ್ರೆ ಪ್ಲ್ಯಾಂಟ್ ನಿಮಗೆ ಏನು ಬೇರೆ ನಿಮಗೆ ಪೋಷಕ ಬೇರೆ ಫಂಗಿಸೈಡ್ನ ಕೊಡೋದು ಅದು ನಿಮಗೆ ಸಸ್ಟೈನ್ ಆಗಿ ಕಂಟ್ರೋಲ್ ಬರೋದಿಲ್ಲ. ಆದಷ್ಟು ನೀವು ಕಡಿಮೆ ಡೋಸಿಂದನೇ ಒಂದೊಂದೇ ಸ್ಪ್ರೇನ ಒಂದು 15 ದಿನಕ್ಕೊಮ್ಮೆ ನಿಮ್ಮ ಶುಂಠಿಯ ರೋಗದ ತೀವ್ರತೆ ನೋಡ್ಕೊಂಡು ಸ್ಪ್ರೇ ಕೊಡೋದ್ರಿಂದ ಚೆನ್ನಾಗಿ ಕಂಟ್ರೋಲ್ ಬರ್ತದೆ. ಆದಷ್ಟು ಎಷ್ಟೋ ರೈತರು ಸ್ವಲ್ಪ ಮಳೆ ಇದ್ದಾಗ ಪೋಷಕಾಂಶಗಳನ್ನ ಕೊಡೋದು ಆದಷ್ಟು ಅವಾಯ್ಡ್ ಮಾಡಬೇಕು. ಈಗ ಲಾಸ್ಟ್ ನೀವು ಸಿಂಪರಣೆ ಯಾವಾಗ ಕೊಟ್ಟಿದ್ದು?
ಸರ್, ನಾನು ಸಿಂಪಡಣೆ ಮಾಡಿ 12-13 ದಿನ ಆಗ್ತಿದೆ ಸರ್.
13 ದಿನ.
ಹಾಂ
ನಿಮಗೀಗ ಸಿಂಪರಣೆ ಕೊಟ್ಟು ಎಷ್ಟು ದಿನಕ್ಕೆ ಮಳೆ ನಿಮಗೆ ಮಳೆ ಹಿಂದ್ಗೊಟ್ಟಗೆ ಬಂತಾ ಲೇಟಾಗಿ?
ಸರ್, ಸಿಂಪಡಣೆ ಕೊಟ್ಟು ಒಂದು 4-5 ದಿವಸ ಒಂದು ಸ್ವಲ್ಪ ಕಂಟ್ರೋಲಿಗೆ ಬಂದಂಗೆ ಇದ್ದಿದ್ದು.
ಹಾಂ ಹಾಂ
ಮತ್ತೆ ರಿಪೀಟಾಗಿ ಮಳೆ ಯಾವಾಗ ಒಂದು 4-5 ದಿನ ನಂತರ ಸ್ಟಾರ್ಟ್ ಆಯಿತು, ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು ಸರ್. ಒಂದು ವಾರ ಮಳೆ ಸ್ಟಾರ್ಟ್ ಆಗಿದ್ದೆ, ಸ್ಪ್ರೆಡ್ ಆಗಿದ್ದು ಜಾಸ್ತಿ.
ಹ್ಞೂ ಹ್ಞೂ ಓಕೆ ಓಕೆ. ನಿಮಗೀಗ ಮಳೆ ಕಂಟಿನ್ಯೂಟಿ ಬಂದಾಗಿಂದ ಮತ್ತೆ ನೀವೇನು ಸಿಂಪರಣೆ ತೊಗೊಂಡಿಲ್ಲ?
ಇಲ್ಲ ಸರ್, ಸಿಂಪಡಣೆ ಮಾಡಿಲ್ಲ ಸರ್.
ಓಕೆ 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 ಹೋಳವಾಗಿದೆ.
ಈಗ ನಿನ್ನೆಯಿಂದ ಒಂಚೂರು ವಾತಾವರಣ ಒಳವಾಗಿದೆ.
ನೋಡಿ, ನೀವು ಅದೇ ಮಳೆ ಈಗ ಜಾಸ್ತಿ ಆಗ್ತಾ ಇರೋದ್ರಿಂದನೇ, ಸೊ ಕಂಟಿನ್ಯೂಟಿ ಮಳೆ ಇರೋದ್ರಿಂದನೇ ನಿಮ್ಗೆ ಮಡಿಯಲ್ಲಿ ಆರ್ಕೆ ಬರ್ತಾ ಇಲ್ಲ.
ಹೌದು ಸರ್.
ಸೊ ಆರ್ಕೆ ಬರದೇ ಇರೋ ಕಾರಣನೇ ನಿಮಗೆ ಆ ಆರ್ಗನಿಸಮ್ಸ್ ಮತ್ತೆ ಸ್ಪ್ರೆಡ್ ಆಗ್ತಾ ಇದೆ. ಸೊ ನಿಮ್ಗೆ ಆ ಭಾಗದಲ್ಲೆಲ್ಲ ತುಂಬ ಚೆನ್ನಾಗೇ ಇದೆ ಆಲ್ಮೋಸ್ಟು. ನಿಮ್ಗೆ ಅದು ಸ್ವಲ್ಪ ಸ್ಪ್ರೇ ಎಲ್ಲ ಕೊಟ್ಟರೆ ನೀವು ಅದನ್ನು ಹತೋಟಿ ಮಾಡ್ಬೋದು. ಈ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಇದೆ. ನೀವು ಇದಕ್ಕೆ ಆದಷ್ಟು ನೆಗ್ಲೆಕ್ಟ್ ಮಾಡಿ ಇದಕ್ಕೆ ನೀವು ಇಂಪಾರ್ಟೆನ್ಸ್ ಕೊಟ್ಟು ನೀವು ಸ್ಪ್ರೇನ ಮೇಲೆ ಮೇಲೆ ತಗೊಳ್ಳಿ.
ಈ ಕೆಂಪು ಕೊಳೆ ಬಂದು ಮಳೆ ಜಾಸ್ತಿ ಆದಾಗ ಸ್ಪ್ರೆಡ್ ಆಗೋದು ಜಾಸ್ತಿ ಇರೋದಲ್ಲ ಸರ್.
ಹ್ಞೂ ಹ್ಞೂ
ಈ ಸಲ ಅದನ್ನೇ ಸಮಸ್ಯೆ ಬಗೆಹರ್ಸೋಕೆ ಆಗಲ್ಲ ಅಂತಿದ್ದಿದ್ದು.
ಹಾಂ, ಈಗ ಹೊಸ್ದಾಗಿ ನಿಮಗೆ ಕಂಪ್ಲೇಂಟ್ ಶುರುವಾಗಿದೆ.
ಈಗ ಏನಂದರೆ ಹೊಸ್ದಾಗಿ ಹಾಂ
ಈಗ ಕೊಳೆಗೆಲ್ಲ ನಾವು ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು ಎಲೆ ಚುಕ್ಕೆಗೆ ಅಂತೇಳಿ.
ಎಲೆ ಚುಕ್ಕಿಗೆ ಅಂತೇಳಿ.
ಎಲ್ಲ ಈಗ ಎಷ್ಟು ವರ್ಷದಿಂದ ಶುಂಠಿ ನೀವು ಮಾಡ್ತಾ ಇರೋದು ಈಗ?
ಅಂದರೆ ನಾನು ಇದು 7-8 ವರ್ಷ ಆಗಿದೆ ಸರ್.
8ನೇ ವರ್ಷ ಶುಂಠಿ. ಹೈಯೆಸ್ಟು ಇಳುವರಿ ಅಂದರೆ ನಿಮ್ಮದು ಯಾವ ವರ್ಷದಲ್ಲಿ ತಗೊಂಡಿದ್ದು?
2020ರಲ್ಲಿ ಸರ್.
ಹಾಂ ಹಾಂ
ಎಕರೆಗೆ ಒಂದು 340 ಚೀಲ ತೆಗೆದಿದ್ದೆ.
Okay okay okay. ನೀವು ಈ ಭಾಗದಲ್ಲಿ ಏನು 500 ಭಾಗ ಏನಿದೆ ಇದೆಲ್ಲ ಮರಳು ಮಿಶ್ರಿತ ಜಾಗ.
ಹೌದು ಸರ್,
ಇದರಲ್ಲಿ ಪೋಷಕಾಂಶಗಳು ಭಾಳ ಕಡಿಮೆ, ಜೊತೆಗೆ ತೇವಾಂಶ ಜಾಸ್ತಿ ನಿಲ್ತಕ್ಕಂಥ ಜಾಗ.
ಜಾಸ್ತಿ ನಿಲ್ತಕ್ಕಂಥದ್ದು ಸರ್.
ಸೊ ಈ ಭಾಗದಲ್ಲಿ ನೀವು ಇಷ್ಟು ಇಳುವರಿ ಓಕೆ, ಅದು ಅಷ್ಟೊಳ್ಳೆ ಇಳುವರಿ ತೆಗೆಯೋದೇ ಹೆಚ್ಚು. ಜೊತೆಗೆ ಈ ವರ್ಷನೂ ಚೆನ್ನಾಗಿದೆ ನಿಮ್ಮದು ಶುಂಠಿ. ಸೊ ಈ ಭಾಗದಲ್ಲೆಲ್ಲ ನಿಮ್ಗೆ ಭಾಳ ಚೆನ್ನಾಗಿದೆ. ಬಟ್ ಈ ಭಾಗದಲ್ಲೂ ಚೆನ್ನಾಗಿತ್ತು.
ಹೆಚ್ಚು ಕಡಿಮೆ ಈಗ ಡೆವಲಪ್ಮೆಂಟಿಗೆ ಅಂತ ಒಂದು ತಿಂಗಳಾಯ್ತು ಸರ್, ಏನೂ ಮಾಡಿಲ್ಲ.
ಈಗ ಗೊಬ್ಬರ ಲಾಸ್ಟ್
ಅದೇ ಈಗ ಲಾಸ್ಟು ಒಂದು 8 days 9 days ಆಗಿದೆ,
ಹಾಂ, ಈಗ ಗೊಬ್ಬರ ಕೊಟ್ಟಾದ್ಮೇಲೆ ನನಗೆ ಜಾಸ್ತಿ ಅಂತ ಅನಿಸ್ತಾ ಇದೆ.
ಜಾಸ್ತಿ ಅನ್ನಿಸ್ತಿದೆ ಸರ್.
ಓಕೆ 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 ಗೊಬ್ಬರ ಕೊಟ್ಟು ಎಷ್ಟು ದಿನ ಆಯ್ತು ಈಗ ನಿಮಗೆ?
ಅದೇ ಒಂದು 8-9 ದಿವಸ ಆಗಿದೆ ಸರ್.
8-9 ದಿನ. ಓಕೆ. ಸೊ ಯಾವಾಗ ನೀವು ಏನಂದರೆ ನಾವು ರಾಸಾಯನಿಕ ಗೊಬ್ಬರಗಳನ್ನ ಕೊಟ್ಟಾಗ
ಅದರಲ್ಲಿ ಒಂದು ನಾನು ಏನಾರು ಫಸ್ಟಿಗೆ ಗೊಬ್ಬರ ಕೊಟ್ಬಿಟ್ಟು ಏನಾರು ಸ್ಪ್ರೇ ಕೊಟ್ಟಿದ್ರೆ ಒಂಚೂರು ಅನುಕೂಲ ಆಗಿರೋದು
ಹಿಂದ್ಗುಟೆಗೆ ಸ್ಪ್ರೇ ತಗೊಳ್ಳಿ ಅಂತ ಯಾವಾಗೂ ಹೇಳೋದು ನಾನು. ಹಾಗೇನೆ ನೀವು ಏನು ಕೆಳಗಡೆ ಪೋಷಕಾಂಶಗಳು ಕೊಟ್ಟಾಗ ಸೊ ಅದರದ್ದು ಏನು ಕೆಮಿಕಲ್ ಕಾಂಪೌಂಡ್ ಏನಿರ್ತದೆ, ಸೊ ಅದು ನಿಮಗೆ ಸ್ಪ್ರೆಡ್ಡಿಂಗ್ ಚೆನ್ನಾಗಿ ಮಾಡ್ತಾ ಇರ್ತದೆ. ಸೊ ಇಲ್ಲಿ ಕೊಟ್ಟಿರೋ ಪೋಷಕಾಂಶಗಳು ಹಿಂಗೆ ಸ್ಪ್ರೆಡ್ ಆಗ್ತಾ ಇರ್ತದೆ. ಸೊ ಆವಾಗ ಆರ್ಗನಿಸಮ್ಸು ಗಾಳಿ ಮೂಲಕ ಬೇಗ ಸ್ಪ್ರೆಡ್ ಆಗೋ ಚಾನ್ಸಸ್ ಇರ್ತದೆ.
ಸ್ಪ್ರೆಡ್ ಆಗಿದೆ.
ಸೊ ಅವಾಗ ನಾವೇನು ಮಾಡಬೇಕು, ಹಿಂದುಗುಟ್ಟೆಗೆ ನೀವು ಒಂದು ಗೊಬ್ಬರ ಕೊಡ್ತಿದ್ದಂಗೆ ಮಾರನೇ ದಿನ ನೀವು ಸ್ಪ್ರೇ ತೊಗೊಂಡ್ರೆ ಚೆನ್ನಾಗಿ, ಸೊ ಸ್ವಲ್ಪ ರೋಗಕ್ಕೆ ಈ ಕೊಳೆನೂ ಅಷ್ಟೇ.
ಅದೇ ಸರ್, ಲಾಸ್ಟ್ ಟೈಮು ಕೊಟ್ಟಿದ್ದು ಅದೊಂದು ಸ್ವಲ್ಪ ಆಗಿದ್ದರೆ
ಹೌದು, ಲಾಸ್ಟ್ ಟೈಮು ನೀವು ನಾನು ಲಾಸ್ಟ್ ಟೈಮು ಹೇಳಿದೆ ನಿಮಗೆ, ಲಾಸ್ಟ್ ಇಯರ್ ನೀವು ಶುಂಠಿ ಹಾಕಿದಾಗೂ ಪೋಷಕಾಂಶಗಳು ಕೊಟ್ಟು ಕೂಡಲೇ ಇನ್ನೊಂದು ಲಾಸ್ಟ್ ಇಯರ್ ಕೊಳೆಗೆ ಹೆಚ್ಚು ಕೊಳೆ, ಕೆಂಪು ಕೊಳೆ ಜಾಸ್ತಿ ಆಗ್ತದೆ ಅನ್ನೋದಕ್ಕೆ ನಿಮಗೆ ಮೇಲ್ಗಡೆನೆ ಸ್ಪ್ರೇ ತಗೊಳ್ಳಿ ಅಂತ ಹೇಳಿದ್ದೆ.
ಅದೇ ಕೆಂಪು ಬಂದ್ಬಿಟ್ಟು ಜಾಸ್ತಿ ಇತ್ತು ಅಂತ
ಈಗೂ ಆಗಲೇ ಮಾಡ್ಬೇಕು ಯಾವಾಗಲೂ ಅಷ್ಟೇ. ನೀವು ಈಗ ಮಳೆಗಾಲದಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು, ಮಳೆಗಾಲದಲ್ಲಿ ನಾವು ಗೊಬ್ಬರ ಕೊಡ್ತಾ ಇದ್ದೀವಿ ಅಂದರೆ ಸೊ ಇಂದು ಜೊತೆಗೆ ಸ್ಪ್ರೇನು ಪ್ರಾಕ್ಟೀಸ್ ಮಾಡೋದು ನನ್ನ ಅನುಭವ.
ಸರ್. ಈಗ ಈ ರೀತಿ ಆಗ್ತಿರಬೇಕಾದ್ರೆ ಎಷ್ಟು ತಿಂಗಳಿಗೆ ಬಂದು ಇದು ನಾವು ನಿಯಂತ್ರಣಕ್ಕೆ ನಿಲ್ಸೋದಕ್ಕೋ ಇಲ್ಲ ಬಂದು ನಾವು ಒಂದು ಸ್ಪ್ರೇ ಕೊಡೋದಕ್ಕೋ ನಿಲ್ಸೋಕ್ಕಾಗೋದು ಎಷ್ಟು ತಿಂಗಳಿಗೆ ನಿಲ್ಲಿಸ್ಬೋದು?
ಹಾಂ,
ಈಗ ನಂದು ಈ 4ನೇ ತಾರೀಕು ಬಂದರೆ 5 ತಿಂಗಳು ಫುಲ್ ಕಂಪ್ಲೀಟ್ ಆಗುತ್ತೆ ಸರ್.
ಸೊ ಇದು ಈಗ ನೀವು 4 ತಿಂಗಳ ಮೇಲೆ ಇದನ್ನು ಈ ಎಲೆ ಚುಕ್ಕೆಗೆ ಈ ವಿಂಡ್ ಬಾರ್ನ್ ಫಂಗಸ್ನ ನೀವು ಹತೋಟಿ ಮಾಡ್ತೀನಿ ಅಂದರೆ ತುಂಬ ಕಷ್ಟದ ಕೆಲಸ. ಬಟ್ ಆಗಲ್ಲ ಅಂತೇನಿಲ್ಲ, ಆಗ್ತದೆ. ಸೊ ಈ ಮೇಲೆ ಮೇಲೆ ಸ್ಪ್ರೇ ತಗೊಳ್ಳೋದ್ರಿಂದ ಸ್ವಲ್ಪ ನಿಮಗೆ ಗಿಡಕ್ಕೂ ಟ್ರೆಸ್ ಆಗ್ತದೆ, ಜೊತೆಗೆ ನೀವು ಪೂರ್ತಿ ಕಂಟ್ರೋಲ್ ಮಾಡ್ತೀವಿ ಅನ್ನೋ ಸುಳ್ಳು. ಸೊ ಈಗ ಯಾಕಂದರೆ ನಿಮ್ಗೆ 4 ತಿಂಗಳಿಂದ 5 ತಿಂಗಳು 6 ತಿಂಗಳು ಇದರಲ್ಲಿ ಹಣ್ಣಾಗ್ತಾ ಇರ್ತದೆ ಎಲೆ. ಸೊ ನಿಮ್ಗೆ ಕಂಟ್ರೋಲ್ ಆಗಿದೆ ಅನ್ನೋದೇ ನಿಮ್ಗೆ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ, ಅದನ್ನೇ ಕೇಳ್ತಾ ಇದ್ದೀವಿ ಸರ್.
ಹಾಂ, ಸೊ ಹಾಗಾಗಿ ನೀವು
ಈಗ ನಮಗೆ ಈ ಡಿಸೀಸಿಂದ ಈ ಥರ ಆಗ್ತಿದೆಯಾ ಇಲ್ಲ ಬಂದು ಅದಕ್ಕೆ ಮೆಚೂರ್ ಆಗಿದೆಯಾ ಅನ್ನೋದೇ ಗೊತ್ತಾಗಲ್ಲ.
ಏನೆಂದ ಅರ್ಥ ಆಗಲಿಲ್ಲ.
ಈಗ ಈ ರೋಗದಿಂದ ಬಂದ್ಬಿಟ್ಟು ಎಲೆಗಳು ಹಣ್ಣು ಹತ್ತುತ್ತಿದ್ದಾವ ಇಲ್ಲ ಇದಕ್ಕೆ 5 ತಿಂಗಳು 6 ತಿಂಗಳ ನಂತರ ಬಂದ್ಬಿಟ್ಟು ಹಣ್ಣು ಹತ್ತಿ ಬಿಡ್ತಾವೆ?
ಇಲ್ಲ, ಇನ್ನೂ ಈಗ ಏಜ್ ಇದೆ, ಇನ್ನೂ ನಿಮಗೆ ವೆಜಿಟೇಟಿವ್ ಗ್ರೋತ್ ಚೆನ್ನಾಗಾಗಿದೆ. ಟಿಲ್ಲರಿಂಗ್ ಸ್ಟೇಜ್ ಈಗ ನಿಮಗೆ 4 ತಿಂಗಳು ಅಂತ ಹೇಳಿದ್ರೆ ಟಿಲ್ಲರಿಂಗ್ ಸ್ಟೇಜಲ್ಲಿ ನಿಮಗೆ ಫ್ಲವರಿಂಗು ಆಗ್ತಾ ಇರ್ತದೆ.
ಅದೇ 4.5 ತಿಂಗಳು ಆಗ್ತಿದೆ.
ಸೊ ಟಿಲ್ಲರಿಂಗು ಆಗ್ತಾ ಇರ್ತದೆ ಈ ಟೈಮಲ್ಲಿ. ಸೊ ಇವಾಗ ನಿಮಗೆ ಹಣ್ಣಾಗೋದಿಲ್ಲ, ಭಾಳ ಕಡಿಮೆ ಹಣ್ಣಾಗೋದು. ಈಗ ಆಗ್ತಾ ಇರೋದು ಬರೇ ಬೆಂಕಿ ರೋಗ ಮತ್ತು ನಿಮಗೆ ಫಿಲಾಸ್ಟಿಕ್ ಅನ್ನೋ ಆರ್ಗನಿಸಮ್ಸಿಂದನೇ ನಿಮಗೆ ಒಣಗ್ತಾ ಇರೋದು ಇದು. ಸೊ ಇದನ್ನ ನೋಡೋಣ ಈಗ ಮೇಲೆ, ಈಗ ಇನ್ನೊಂದು ಎರಡು ಸ್ಪ್ರೇ ನಿಮಗೆ ಮೇಲೆ ಮೇಲೆ ತಗೊಳೋದ್ರಿಂದ ಅದನ್ನೊಂದು ಅಬ್ಸರ್ವೇಷನ್ ನೋಡೋಣ. ಸೊ ಅವಾಗ ಸ್ವಲ್ಪ ನಿಮಗೆ ಮಳೆನೂ ಕಮ್ಮಿ ಆಗುತ್ತಲ್ಲ ಇನ್ಮೇಲೆ, ಸೊ ಹಾಗಾಗಿ ರೋಗ ಕಂಟ್ರೋಲ್ ಆಗುತ್ತೆ ಅನ್ನೋ ನನ್ನ ಭಾವನೆ. ಸೊ ಈ ವರ್ಷದ ಪರಿಸ್ಥಿತಿ ನೋಡ್ಕೊಂಡ್ರೆ ಎಲ್ಲ ನಿಮ್ಗೆ ಇಷ್ಟರೊಳಗೆ ಏನು ಬಂದಿರೋ ಶುಂಠಿಗಳಿಗೆ ರೋಗ ಜಾಸ್ತಿ ಬಂದು ತೀವ್ರತೆಯಾಗಿ ಇಷ್ಟು ಡ್ಯಾಮೇಜ್ ಆಗಿರ್ತದೆ, ಅದನ್ನ ನೀವೇನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಏಟ್ ತೊಗೊಂಡಿದೆ. ಸೊ ಈಗ ಹೊಸ್ದಾಗಿ ಏನು ಏರಿಯಾ ಬರ್ತದೆ, ಈಗ ನಿಮ್ಗೆ ಆರ್ಗನಿಸಮ್ಸ್ ಈಗ ಸ್ಪ್ರೆಡ್ ಆಗ್ತದೆ ಅನ್ನೋದನ್ನ ನಿಲ್ಲಿಸ್ಬೋದು. ಯಾಕೆಂದ್ರೆ ಮಳೆ ಹೊಳವಾಗೋದ್ರಿಂದ, ಸೊ ಮಳೆ ಆರ್ಕೆ ಬರೋದ್ರಿಂದ ನಿಮ್ಗೆ ರೋಗಗಳು ಈಗ ಕಡಿಮೆ ಮಾಡ್ಬೋದು ಅನ್ನೋದು.
ಕೊಡುವಾಗೋದ್ರಿಂದ ಒಂಚೂರು
ಬಟ್ ಇದು ಹೊಸ ರೋಗ ಇರೋದ್ರಿಂದ ಇನ್ನೂ ಹೇಳಕ್ ಬರೋದಿಲ್ಲ. ಬಟ್ ಈಗ ನೀವು ತುಂಬ ಮಲಿಕುಲ್ ಇದಾವೆ, ಇದಕ್ಕೇನು ಹೊಸ ರೋಗ ಅಂದ ತಕ್ಷಣ ಇದನ್ನು ಕಂಟ್ರೋಲೇ ಆಗಾಗಲ್ಲ ಅನ್ನೋ ಒಂದು ಏನು ಇದಿಲ್ಲ, ನಿಮಗೆ ಕಂಟ್ರೋಲ್ ಆಗ್ತದೆ ಈಗ. ಯಾಕಂದ್ರೆ ಈ ಕೊನಜಲ್ ಗ್ರೂಪಿನ ಫಂಗಿಸೈಡ್ಸೇ ನಾನು ಸುಮಾರು ವರ್ಷದಿಂದನೂ ನೋಡ್ತಾ ಬಂದಿದ್ದೀನಿ. ಈ ಫಿಲ್ಲೋಸ್ಟಿಕ್ಟಾ ಆರ್ಗನಿಸಮ್ಸ್ ಇತ್ತು, ಬಟ್ ಈ ವರ್ಷ ಹೆಚ್ಚಿನ ಭಾಗದಲ್ಲಿ ಕಾಣ್ತಾ ಇದೀವಿ ಅಷ್ಟೇ. ಹಾಗಾಗಿ ಹೊಸ ರೋಗ ಅನ್ನೋದು ನಮ್ಮ ತಲೆಗೆ ಬರ್ತಾ ಇದೆ. ಮುಂಚೆನೂ ಈ ರೋಗ ಇತ್ತು.
ಈಗ ನಮ್ಮ ಭಾಗದಲ್ಲೆಲ್ಲ ಇದು ಇದೇ ಫಸ್ಟ್ ಟೈಮ್ ಅನ್ನೋದಕ್ಕೆ ನಮಗೆಲ್ಲ ಆತಂಕ ಜಾಸ್ತಿ ಆಗಿದೆ.
ಇಲ್ಲ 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 ಇಲ್ಲ, ಇದನ್ನ ನಾನು ಸುಮಾರು ವರ್ಷದಿಂದ, ಈಗ ನಾನು 4-5 ವರ್ಷದಿಂದನೂ ಈ ಎಲೆ ಚುಕ್ಕೆ ಮತ್ತೆ ಫಿಲಾಸ್ಟಿಕ್ಟಾ ನಾನು ನೋಡ್ತಾನೆ ಬಂದಿದ್ದೀನಿ. ಪ್ರತಿ ಸಾರಿನೂ ನಾವು ಎಷ್ಟೋ ಸಾರಿ ನಾವು ಕೊನಜಲ್ ಗ್ರೂಪಿನ ಫಂಗಿಸೈಡ್ಸ್ನ ಸ್ಪ್ರೇ 4 ತಿಂಗಳ ಮೇಲೆ ರೆಗ್ಯುಲರ್ ಆಗಿ ಕೊಡ್ತಾ ಬಂದಿದ್ದೀವಿ.
ಈಗ ಈ ಥರ 4.5 ತಿಂಗಳು 5 ತಿಂಗಳಿಗೆ ಬಂದು ಈ ಥರ ಬಂದಾಗ ಸರ್, ಅದು ಇಳುವರಿಗೆ ಏನಾದ್ರು ತೊಂದರೆ ಮಾಡ್ತಿತ್ತಾ?
ಹೌದು, ನಿಮಗೆ ಇಳುವರಿಗೆ ತೊಂದರೆ ಆಗೇ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ, ನಿಮಗೆ ಈಗ ಆಹಾರ ಉತ್ಪಾದನೆ ಆಗೋದೇ ಎಲೆ ಭಾಗದಲ್ಲಿ. ಸೊ ಎಲೆ ಭಾಗ ಡ್ಯಾಮೇಜ್ ಇದ್ರೆ ಸೊ ಆಹಾರ ಉತ್ಪಾದನೆ ಎಲ್ಲ ಆಗಬೇಕು. ಫೋಟೋಸಿಂಥಸಿಸ್ ಆಕ್ಟಿವಿಟಿ ಕಡಿಮೆ ಆದಂಗೂ ನಿಮ್ಗೆ ಏನಾಗ್ತದೆ, ಗೆಡ್ಡೆ ಫಾರ್ಮ್ ಆಗೋದು, ಗೆಡ್ಡೆ ದಪ್ಪ ಆಗೋದು ಸ್ವಲ್ಪ ಹೊಡೆತ ತಗೊಳುತ್ತೆ. ಸೊ ಇಳುವರಿ ನಿಮಗೆ ಕಡಿಮೆ ಬರುತ್ತೆ, ಬಟ್ ಶುಂಠಿ ಹೋಗಲ್ಲ. ಸೊ ಇಳುವರಿ ಕಮ್ಮಿ ಆಗ್ತದೆ. ನಿಮ್ಗೆ 400 ಚೀಲ ತೆಗಿತೀನಿ ಅನ್ನೋರಿಗೆ 300 ಚೀಲ, 300 ಚೀಲ ತೆಗಿತೀನಿ ಈ ಮಣ್ಣಲ್ಲಿ 300 ಚೀಲ ಬರುತ್ತೆ ಅನ್ನೋರಿಗೆ ಒಂದು 200 ಚೀಲ. ಸೊ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ, ಔಟರ್ನ ಕಮ್ಮಿ ಆಗ್ತಾ ಬರ್ತದೆ. ಶುಂಠಿ ಏನೂ ಆಗೋದಿಲ್ಲ, ಬಟ್ ಶುಂಠಿ ಬರ್ತದೆ, ಶುಂಠಿ ಇರ್ತದೆ, ಇಳುವರಿಲಿ ಕಡಿಮೆ.
ಇಳುವರಿಯಲ್ಲಿ ವ್ಯತ್ಯಾಸಗಳು ಬರುತ್ತೆ.